ಆತ್ಮೀಯರೇ, P M Shri schools scheme ಈ ಒಂದು ಸ್ಕೀಮ್ಗೆ ಆಯ್ಕೆಯಾಗಿರ್ತಕ್ಕಂಥ ಶಾಲೆಯವರು P M Shri schools ಪೋರ್ಟಲ್ನಲ್ಲಿ ತಮ್ಮ ಶಾಲಾ ವಿವರ ಫಿಲ್ ಮಾಡುವುದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡುವ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಮೊದಲಿಗೆ ನಾವು ನಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ Google Chrome search engine open ಮಾಡಿಕೊಳ್ಳಬೇಕು. Search or type U R ಎಲ್ನಲ್ಲಿ P M Shri schools ಎಂದು ಟೈಪ್ ಮಾಡಿಕೊಳ್ಳಬೇಕು. ಸರ್ಚ್ ಕೊಡಿ. Search results P M Shri schools dot education dot G O V dot in ಮೊದಲನೇ ಹೈಪರ್ ಲಿಂಕ್ ಬಟನ್ ಕ್ಲಿಕ್ ಮಾಡಬೇಕು. P M Shri school portal home page ಬರುತ್ತದೆ. ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬರಬೇಕು. ಲಾಗಿನ್ ವಿಂಡೋ ಕಾಣಿಸ್ತಾ ಇದೆ. Login for school user button click ಮಾಡಬೇಕು. School login, UDISE code, please enter UDISE code. ನಮ್ಮ ಯುಡೈಸ್ ಸಂಖ್ಯೆಯನ್ನು ಫಿಲ್ ಮಾಡಬೇಕು. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. Mobile number of H M, head master mobile number entry ಮಾಡಬೇಕು. Please enter mobile number registered in UDISE plus ಎಂದರೆ UDISE plus M H R D UDISE ಪ್ಲಸ್ನಲ್ಲಿ ಯಾವ ಮೊಬೈಲ್ ನಂಬರ್ ಇದೆಯೋ ಆ ಮೊಬೈಲ್ ನಂಬರನ್ನು ಈ ಮೊಬೈಲ್ ಎಂಟರ್ ಮಾಡಬೇಕಾಗಿರ್ತಕ್ಕಂತಹ ಸ್ಥಳದಲ್ಲಿ ಭರ್ತಿ ಮಾಡಿ send O T P green colour button click ಮಾಡಬೇಕು. ಈಗ O T P sent on mobile number ಅಂತ ಮೊಬೈಲ್ ಸಂಖ್ಯೆಯನ್ನು ತೋರಿಸುತ್ತದೆ. ಯುಡೈಸ್ ಕೋಡ್ ಇರ್ತದೆ, mobile number of H M display ಆಗ್ತದೆ ಮತ್ತು O T P number, please enter six digit O T P, ಆರು ಒಂದು ಅಂಕಿಗಳ ಒ ಟಿ ಪಿಯನ್ನು ಈ ಒಂದು ಒ ಟಿ ಪಿ ಭರ್ತಿ ಮಾಡಬೇಕಾದಂತಹ ಸ್ಥಳದಲ್ಲಿ ಫಿಲ್ ಮಾಡಿ ಕ್ಯಾಪ್ಚಾವನ್ನು ಫಿಲ್ ಮಾಡಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು ಮತ್ತು ಒ ಟಿ ಪಿ ಎಂಟ್ರಿ ಮಾಡಲು ಇರುವ ಸಮಯ ಅವಕಾಶ ಎರಡು ನಿಮಿಷಗಳು. ಲಾಗಿನ್ ಆಯಿತು. ಇಲ್ಲಿ ಗ್ರಾಮ panchayat or U L B willingness letter ಈ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಗ್ರಾಮ panchayat willingness letter ಡೌನ್ಲೋಡ್ ಆಗುತ್ತದೆ. ಓಪನ್ ಮಾಡಿಕೊಳ್ಳಬೇಕು.
ಈ ಒಂದು ಗ್ರಾಮ ಪಂಚಾಯತ್ ಅಥವಾ municipality willingness letter for P M Shri school, ಈ ಲೆಟರ್ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತೆಗೆದುಕೊಂಡು ಭರ್ತಿ ಮಾಡಿ ಪಂಚಾಯಿತಿ ಅಧ್ಯಕ್ಷರು ಅಥವಾ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಇವರ ಸಹಿ ಮೊಹರು ಹಾಕಿಸಿ ಸ್ಕ್ಯಾನ್ ಮಾಡಿಟ್ಟುಕೊಳ್ಳಬೇಕು. ಪಿ ಡಿ ಎಫ್ ರೂಪದಲ್ಲಿ ನೂರು ಕೆ ಬಿ ಒಳಗೆ ಇರಬೇಕು file size, P D F file size, ಏಕೆಂದರೆ ಇದನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. principal willingness letter ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಲೆಟರ್ ಡೌನ್ಲೋಡ್ ಆಗುತ್ತದೆ. ಪ್ರಿಂಟೌಟ್ ತೆಗೆದುಕೊಂಡು ಇದರಲ್ಲಿ ಮಾಹಿತಿಯನ್ನು ಫಿಲ್ ಮಾಡಿ ಕೊನೆಗೆ ಮುಖ್ಯೋಪಾಧ್ಯಾಯರು ಮೊಹರಿನೊಂದಿಗೆ ಸಹಿಯನ್ನು ಮಾಡಬೇಕು. ನಂತರ ಇದನ್ನು ಸ್ಕ್ಯಾನ್ ಮಾಡಿ ಪಿ ಡಿ ಎಫ್ ರೂಪದಲ್ಲಿ ಹಂಡ್ರೆಡ್ ಕೆ ಬಿ ಒಳಗಡೆ ಇರುವಂತೆ ಸೇವ್ ಮಾಡಿ ರೆಡಿ ಇಟ್ಟುಕೊಂಡಿರಬೇಕು. ಇದನ್ನು ನಾವು ಅಪ್ಲೋಡ್ ಮಾಡಬೇಕಾಗುತ್ತದೆ. ನೆಕ್ಸ್ಟ್ ಸ್ಯಾಂಪಲ್ ಫಾರ್ಮ್ ಈ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಸ್ಯಾಂಪಲ್ ಫಾರ್ಮ್ ಡೌನ್ಲೋಡ್ ಆಗುತ್ತದೆ. ಪ್ರಿಂಟೌಟ್ ತೆಗೆದುಕೊಂಡು ಇದರಲ್ಲಿ ಕೇಳಿರುವಂತಹ ಮಾಹಿತಿಯನ್ನು ನಾವು ಪೂರ್ವದಲ್ಲೇ ಭರ್ತಿ ಮಾಡಿಟ್ಟುಕೊಂಡಿರಬೇಕು ಮತ್ತು ಪಿ ಎಂ ಶ್ರೀ ಸ್ಕೂಲ್ಗೆ ನಾವು ಆನ್ಲೈನ್ನಲ್ಲಿ ಮಾಹಿತಿಯನ್ನು ನಮೂದಿಸುವ ಸಂದರ್ಭದಲ್ಲಿ ಈ ಫಾರ್ಮ್ ಮುಂದಿಟ್ಟುಕೊಂಡು ಬೇಗ ಬೇಗ ನಮ್ಮ ಶಾಲಾ ಮಾಹಿತಿ ಎಂಟ್ರಿ ಮಾಡಲು ತುಂಬ ಸರಳವಾಗುತ್ತದೆ. ಕೆಳಗಡೆ ಸ್ಕೂಲ್ ಡೀಟೇಲ್ಸ್ ಇದೆ. ಇದು M H R D UDISE ಪ್ಲಸ್ನಿಂದ ನಮ್ಮ ಶಾಲಾ ವಿವರ ಫೆಚ್ ಆಗಿರುತ್ತದೆ. ಮತ್ತೆ ಕೆಳಗಡೆ ಸ್ಕ್ರಾಲ್ ಮಾಡಬೇಕು. ಸ್ಕೂಲ್ ಸಮ್ರಿ ನೋಡಬಹುದಾಗಿದೆ. ಇದರಲ್ಲಿ ಸ್ಕೀಮ್ ನೇಮ್ ಇವೆ, ನೆಕ್ಸ್ಟ್ ಕ್ವಶನ್ಸ್ ಇವೆ. ಈ ಒಂದು ಕ್ವಶನ್ಸ್ಗಳಿಗೆ ನಿಗದಿಪಡಿಸಿರ್ತಕ್ಕಂತಹ ಮಾರ್ಕ್ಸ್ಗಳು ಕಾಣಿಸುತ್ತವೆ ಮತ್ತು ಈ ಮಾರ್ಕ್ಸ್ಗಳಿಗೆ ನಾವು ಪಡೆದಂಥ ಅಂಕಗಳನ್ನು ಅಬ್ಟೈನ್ಡ್ ಮಾರ್ಕ್ಸ್ನಲ್ಲಿ ನೋಡಬಹುದು. ನೆಕ್ಸ್ಟ್ ಸ್ಟೇಟಸ್ ಮತ್ತು ಡೇಟ್ ಆ್ಯಂಡ್ ಟೈಮ್ ಅಂತ ಇದೆ. Kindly click on proceed button to participate in the challenge method to be selected as P M Shri school. ಈಗ ನಾವು ಇಲ್ಲಿ ಪ್ರೊಸೀಡ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು.
ನೆಕ್ಸ್ಟ್ ಇಂಟರ್ಫೇಸ್ ಪೇಜ್ನಲ್ಲಿ ನೋಡಬಹುದಾಗಿದೆ. ಎಡಗಡೆ ಇರತಕ್ಕಂತಹ ಮೆನ್ಯೂಗಳಲ್ಲಿ ಸೆಕ್ಷನ್ಸ್ಗಳು ಕಾಣಿಸ್ತವೆ. Section A, B, C, D, E, F, G ಅಂತ ಒಟ್ಟು ಏಳು ಸೆಕ್ಷನ್ಗಳನ್ನು ನಾವಿಲ್ಲಿ ನೋಡಬಹುದಾಗಿದೆ. ನಂತರ ಒಂದು ಸೆಕ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಂಥ ಸಂದರ್ಭದಲ್ಲಿ ಆ ಸೆಕ್ಷನ್ ಹೆಸರು ತೋರಿಸುತ್ತದೆ, ಇನ್ಫ್ರಾಸ್ಟ್ರಕ್ಚರ್. ಉದಾಹರಣೆಗೆ section A infrastructure or physical facilities and school safety ಅಂತ. ಇಲ್ಲಿ serial number, questions, answers, marks ಅಂದರೆ ಈ ಒಂದು ಸೆಕ್ಷನ್ಗೆ ಸಂಬಂಧಿಸಿದಂತೆಯೇ ಒಟ್ಟು ಹದಿನಾರು ಪ್ರಶ್ನೆಗಳು ಇರುತ್ತವೆ. ಈ ಒಂದು ಪ್ರಶ್ನೆಗೆ ನಮ್ಮ ಆನ್ಸರನ್ನು ಎಸ್ ನೋ ರೂಪದಲ್ಲಿ ನಾವು ಕೊಡಬೇಕು. ಎಸ್ ಅಂತ ಕೊಡಬೇಕಾದ್ರೆ ಎಸ್ ರೇಡಿಯೋ ಬಟನ್ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೋ ಅಂತ ಕೊಡಬೇಕಾದ್ರೆ ನೋ ರೇಡಿಯೋ ಬಟನನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಮತ್ತು ಈ ಪ್ರಶ್ನೆಗೆ ಇರತಕ್ಕಂಥ ಅಂಕಗಳನ್ನು ಇಲ್ಲಿ ಕೊಟ್ಟಿರುತ್ತಾರೆ. ಈ ಎಲ್ಲ ಪ್ರಶ್ನೆಗಳಿಗೆ ನಾವು ಆನ್ಸರ್ ಮಾಡಬೇಕು. ಕೊನೆಗೆ ಸೇವ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇದೇ ರೀತಿ ಸೆಕ್ಷನ್ ಬಿ, ಇದು teaching staff and capacity building. ಈ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳಿವೆ. ಒಟ್ಟು ಹತ್ತು ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕು. ಪ್ರತಿ ಪ್ರಶ್ನೆಯ ಮುಂದೆ ಆ ಪ್ರಶ್ನೆಗೆ ಇರತಕ್ಕಂಥ ಅಂಕಗಳನ್ನು ಕೊಟ್ಟಿರುತ್ತಾರೆ. ಎಲ್ಲ ಕ್ವಶನ್ಸ್ಗೆ ಆನ್ಸರ್ ಮಾಡಿದ ಮೇಲೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ section C, P M Poshan scheme. ಈ ಒಂದು ಪಿ ಎಂ ಪೋಷನ್ ಸ್ಕೀಮ್ಗೆ ಸಂಬಂಧಿಸಿದಂತೆ ಒಟ್ಟು ಏಳು ಪ್ರಶ್ನೆಗಳಿವೆ. ಏಳು ಪ್ರಶ್ನೆಗಳಿಗೆ ಆನ್ಸರ್ಸ್ ಮಾಡಬೇಕು. ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. Next section D, learning outcomes L E P pedagogy. ಈ ಒಂದು ಸೆಕ್ಷನ್ಗೆ ಸಂಬಂಧಿಸಿದಂತೆ ಒಟ್ಟು ಹನ್ನೊಂದು ಪ್ರಶ್ನೆಗಳಿವೆ. ಇವುಗಳಿಗೆ ಉತ್ತರಿಸಿ ಸೇವ್ ಕೊಡಬೇಕು. Section E, vocational education under national skill qualification N S Q P only for senior secondary levels. ಅಂದರೆ ಈ ಒಂದು ಸೆಕ್ಷನ್ ಇ ಇದು ಪಿ ಯುದವರಿಗೆ ಮಾತ್ರ ಇರ್ತದೆ. ಸೊ ಪ್ರೈಮರಿ ಆಮೇಲೆ ಎಚ್ ಎಸ್ ಹೈಸ್ಕೂಲ್ ಇವರು ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ನೋ ಅಂತ ಕೊಡಬೇಕಾಗ್ತದೆ. Next section F, ಈ ಒಂದು ಸೆಕ್ಷನ್ನಲ್ಲಿ green initiatives activities by school ಈ ಒಂದು ಸೆಕ್ಷನ್ಗೆ ಸಂಬಂಧಿಸಿದಂತೆ ಏಳು ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳಿಗೆ ನಾವು ಪ್ರತಿಕ್ರಿಯಿಸಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. Next section G, commitment of stakeholders. ಈ ಒಂದು ಸೆಕ್ಷನ್ನಲ್ಲಿ ಏಳು ಪ್ರಶ್ನೆಗಳಿವೆ. ಇವುಗಳಿಗೂ ನಾವು ಆನ್ಸರ್ ಮಾಡಿ ಕೊನೆಗೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಫಾರ್ಮ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಪಾಸ್ ಮಾರ್ಕ್ ಬರುತ್ತದೆ. ಸೆಕ್ಷನ್ ಒಂದನ್ನು ಫಿಲ್ ಮಾಡಿದ ಮೇಲೆ ಗ್ರೀನ್ ಕಲರಲ್ಲಿ ರೈಟ್ ಮಾರ್ಕ್ ಬರುತ್ತದೆ. ಸೆಕ್ಷನ್ಗಳನ್ನು ನಾವು ಭರ್ತಿ ಮಾಡಿದ ಮೇಲೆ ಇಲ್ಲಿ ಪ್ರಿವ್ಯೂ ಬಟನ್ ಕಾಣಿಸುತ್ತದೆ ಮತ್ತು ನೋಟ್ ಒಂದು ನೋಡಬಹುದು. School have to save each form after filling ಅಂತ ಇದೆ. ಇಲ್ಲಿ ನಾವು ಪ್ರಿವ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಮ್ಮ ಒಂದು ಸ್ಕೂಲ್ ಡೀಟೇಲ್ಸ್ ಮತ್ತು ನಾವು ಸೆಕ್ಷನ್ ವೈಸ್ ನಾವು ಪ್ರಶ್ನೆಗಳಿಗೆ ಉತ್ತರಿಸಿರ್ತಕ್ಕಂತಹ ಒಂದು ಆನ್ಸರ್ ಮತ್ತು ಆಬ್ಟೇನ್ಡ್ ಮಾರ್ಕ್ಸ್ ಈ ಒಂದು ವಿವರಗಳು ಈ ಒಂದು ಪ್ರಿವ್ಯೂನಲ್ಲಿ ನೋಡಬಹುದಾಗಿರುತ್ತದೆ. ಕೊನೆಗೆ ಗ್ರ್ಯಾಂಡ್ ಟೋಟಲ್ ಈ ಒಂದು ಒಟ್ಟು ಅಂಕಗಳಿಗೆ ನಾವು ಪಡೆದಿರ್ತಕ್ಕಂಥ ಅಂಕಗಳು ಮತ್ತು ಪಡೆದ ಅಂಕಗಳ ಪ್ರತಿಶತವನ್ನು ನಾವಿಲ್ಲಿ ನೋಡಬಹುದಾಗಿದೆ. ನೆಕ್ಸ್ಟ್ ಅಪ್ಲೋಡ್ ಫೈಲ್ಸ್ ಈ ಒಂದು ಆಪ್ಷನ್ಸ್ಗೆ ಬಂದಾಗ ಇಲ್ಲಿ ಫ್ರಂಟ್ ಪೇಜ್ ಶಾಲೆಯ ಮುಂಭಾಗದ ಇಮೇಜನ್ನು ಅಪ್ಲೋಡ್ ಮಾಡಬೇಕು. ಫೋಟೋ ಇನ್ನೂರು ಕೆ ಬಿ ಒಳಗಡೆ ಅದರ ಫೈಲ್ ಸೈಜ್ ಇರಬೇಕು, ಜೆ ಪಿ ಜಿ ಫಾರ್ಮ್ಯಾಟ್ ಇರಬೇಕು. ಇಲ್ಲಿ ಎರೋ ಮಾರ್ಕ್ ಕಾಣಿಸ್ತಾ ಇದೆ, ಅದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ ಮಾಡಿದಾಗ ನಮ್ಮ ಫೈಲ್ ಮ್ಯಾನೇಜರ್ ಓಪನ್ ಆಗುತ್ತದೆ. ನಾವು ನಮ್ಮ ಶಾಲೆಯ ಮುಂಭಾಗದ ಇಮೇಜ್ ಸೆಲೆಕ್ಟ್ ಮಾಡಿಕೊಳ್ಳಬೇಕು ಮತ್ತು ಡಾಕ್ಯುಮೆಂಟ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಪಾಸ್ ಮಾರ್ಕ್ ಗ್ರೀನ್ ಕಲರಲ್ಲಿ ಬರುತ್ತದೆ. Back page back page upload ಮಾಡಲು ಇಲ್ಲಿ ಕಾಣುವಂತಹ ಫೈಲ್ ಮ್ಯಾನೇಜರ್ನಿಂದ ಬ್ಯಾಕ್ ಪೇಜ್ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಅಪ್ಲೋಡ್ ಆದ ಮೇಲೆ ಡಾಕ್ಯುಮೆಂಟ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಕಲರ್ನಲ್ಲಿ ಪಾಸ್ ಮಾರ್ಕ್ ಕಾಣಿಸುತ್ತದೆ. Next panchayat local body letter upload ಮಾಡಲು ಇಲ್ಲಿ ಅಪ್ ಏರೋ ಮಾರ್ಕ್ ಬಟನ್ ಕಾಣಿಸುತ್ತದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು.
ಈ ಒಂದು ಡಾಕ್ಯುಮೆಂಟ್ ಪಿ ಡಿ ಎಫ್ ಫಾರ್ಮ್ಯಾಟಲ್ಲಿರಬೇಕು. Maximum size hundred K B ಇರುತ್ತದೆ. ಅಪ್ ಏರೋ ಮಾರ್ಕ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಫೈಲ್ ಮ್ಯಾನೇಜರ್ ಓಪನ್ ಆಗುತ್ತದೆ. ನಾವು ಈ ಪಂಚಾಯತ್ ಲೆಟರ್ ಸೇವ್ ಮಾಡಿಟ್ಟುಕೊಂಡಿರ್ತಕ್ಕಂಥ ಫೈಲನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಡಾಕ್ಯುಮೆಂಟ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಪಾಸ್ ಮಾರ್ಕ್ ಗ್ರೀನ್ ಕಲರಲ್ಲಿ ಬಲಗಡೆ ಟಾಪಲ್ಲಿ ಬರುತ್ತದೆ. ನೆಕ್ಸ್ಟ್ ಈಗ ನಾವು ಪ್ರಿನ್ಸಿಪಲ್ ಕಮಿಟ್ಮೆಂಟ್ ಲೆಟರನ್ನು ಅಪ್ಲೋಡ್ ಮಾಡಬೇಕು. ಇಲ್ಲಿ ಎಡಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಫೈಲ್ ಮ್ಯಾನೇಜರ್ನಲ್ಲಿ principal willingness ಲೆಟರನ್ನು ಓಪನ್ ಮಾಡ್ಕೋಬೇಕು ಅಥವಾ ಸೆಲೆಕ್ಟ್ ಮಾಡಿಕೊಳ್ಳಬೇಕು ಮತ್ತು ಡಾಕ್ಯುಮೆಂಟ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಟಾಪಲ್ಲಿ ಬಲಗಡೆ ಗ್ರೀನ್ ಕಲರಲ್ಲಿ ಪಾಸ್ ಮಾರ್ಕ್ ಕೂಡ ಬರ್ತದೆ. ಕೆಳಗಡೆ ಸ್ಕೂಲ್ ಡಿಕ್ಲರೇಷನ್ ಇದೆ. ಇಲ್ಲಿ why do you think that your school should be selected for P M Shri school ಅಂದರೆ ಯಾವ ಕಾರಣಕ್ಕೋಸ್ಕರ ಶಾಲೆಯನ್ನು ಪ್ರಿಯ ಪಿ ಎಂ ಶ್ರೀ ಸ್ಕೀಮ್ಗೆ ಆಯ್ಕೆ ಮಾಡಬೇಕು ಅಂತ ಒಂದು ಜಸ್ಟಿಫಿಕೇಶನ್ ರೂಪದ ಒಂದು ಪ್ರಶ್ನೆ ಇಲ್ಲಿ ಇದೆ. ಈ ಒಂದು ಪ್ರಶ್ನೆಗೆ ಡಿಕ್ಲರೇಷನ್ ಅನ್ನ ನಾವು ಇಪ್ಪತ್ತು ಪದಗಳಿಂದ ಐವತ್ತು ಪದಗಳವರೆಗೆ ಇಲ್ಲಿ ನಾವು ಡಿಕ್ಲರೇಷನ್ ಜಸ್ಟಿಫಿಕೇಶನ್ ವರ್ಡ್ಸ್ ಅನ್ನ ಮೆನ್ಷನ್ ಮಾಡಬೇಕಾಗ್ತದೆ. ಸೇವ್ ಬಟನ್ ಇದೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ರಿಮಾರ್ಕ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಲಗಡೆ ಟಾಪ್ ಅಲ್ಲಿ ಗ್ರೀನ್ ಕಲರ್ ಅಲ್ಲಿ ಪಾಸ್ ಮಾರ್ಕ್ ಕೂಡ ಬರ್ತದೆ. ಕೊನೆಗೆ ಸಬ್ಮಿಟ್ ಬಟನ್ ಇದೆ, ಈ ಸಬ್ಮಿಟ್ ಬಟನ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಇಲ್ಲಿ O T P verification send O T P ಅಂತ ಬರ್ತದೆ. ಈ send O T P button ಮೇಲೆ ಕ್ಲಿಕ್ ಮಾಡಿದಾಗ ಬಂದಂತಹ ಒ ಟಿ ಪಿಯನ್ನು ಭರ್ತಿ ಮಾಡಿದ ಮೇಲೆ ಪಿ ಎಂ ಶ್ರೀ ಈ ಒಂದು ಎಂಟ್ರಿಗೆ ಸಂಬಂಧಿಸಿದಂತೆ ಪ್ರಾಸೆಸ್ ಕಂಪ್ಲೀಟ್ ಆಗ್ತದೆ. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ, ನಾವು ಪಿ ಎಂ ಶ್ರೀ ಸ್ಕೂಲ್ಸ್ಗೆ ಪೋರ್ಟಲ್ಗೆ ಲಾಗಿನ್ ಆಗಿ ನಾವು ಸ್ಟೆಪ್ ವೈಸ್ ಕಂಪ್ಲೀಟ್ ಡೀಟೇಲ್ಸ್ ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಶನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡುವ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.